ಸ್ವಾಗತ ರೂಪಿಂಗ್ ಸೊಲ್ಯೂಷನ್ ಶ್ರೀನಿವಾಸ ರಸ್ತೆ ಗೋಪ್ಸಂದ್ರ ಬಳಿ ಚಿಂತಾಮಣಿ ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಅಪರ್ ಪ್ರಾರಂಭವಾಗಿದೆ ಶಾಮ್ ಸ್ಟೀಲ್ ಟಿಎಂಟಿ ಬಾರ್ ಪ್ರೈಮರಿ ಗುಡ್ ಮತ್ತು ಅಪೋಲೋ ರೂಪಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಮ್ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು ನಮ್ಮಲ್ಲಿ ಅಪೋಲೋ ಟಾಟಾ ಜೆಎಸ್ಡಬ್ಲ್ಯೂ ಜಿಂದಾಲ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಪಿಂಗ್ ಶೀಟ್ಗಳು ಯು ಪಿ ವಿ ಸಿ ವಾಟರ್ ಕಟರ್ ಮತ್ತು ರೂಪಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ಜೆಎಸ್ಡಬ್ಲ್ಯೂಒ ಶುದ್ಧ ಕಂಪನಿ ಅದರಿಂದ ತಯಾರಾಗುವ ಶಾಮ್ ಸ್ಟೀಲ್ ಪ್ರೈಮರಿ ಟಿ ಎಂ ಟಿ ಡ್ಯೂರೋಸ್ಟ್ರಾಂಗ್ ಟಿ ಎಂ ಟಿ ಕಂಬಿಗಳು ಶ್ಯಾಮ್ ಸ್ಟೀಲ್ ಟಿ ಟಿ ಬಾರ್ ಮತ್ತು ಪ್ರೈಮರಿ ಗ್ರೇಡ್ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು ವೆಲ್ಡ್ ಮೆಶ್ ಎಲ್ ಆಂಗಲ್ ಚಾನಲ್ ಸ್ಕ್ವೇರ್ ರಾಡ್ ಬೈಟ್ ರಾಡ್ ಕಿಟಕಿ ಕಂಬಿ ಎಂ ಎಸ್ ಫ್ಲಾಟ್ ಜಿ ಸಿ ಶೀಟ್ಸ್ ಎಸ್ ಶೀಟ್ಸ್ ಸಿ ಎನ್ ಸಿ ಲೇಸರ್ ಕಟಿಂಗ್ ಡಿಸೈನ್ ಶೀಟ್ಸ್ ಪಾಲಿ ಕಾರ್ಬೋನೇಟ್ ಟ್ರಾನ್ಸ್ಪರೆಂಟ್ ಶೀಟ್ಗಳು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಚೈನ್ ಲಿಂಕ್ ಮೆಶ್ ಮತ್ತು ಟಾಟೋ ನಾಟೆಡ್ ಮೆಶ್ ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೈಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಪಿಂಗ್ ಸೆಲೆಷನ್ಸ್ ಶ್ರೀನಿವಾಸಪುರ ರಸ್ತೆ ಗೋಪಸಂದ್ರ ಬಳಿ ಚಿಂತಾಮಣಿ ಹೋಟ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಈವ್ನಿಂಗ್ ಲೇಟ್ ಈವ್ನಿಂಗ್ ಈಗ ಅರೌಂಡ್ ಸೆವೆನ್ ಥರ್ಟಿ ಏಯ್ಟ್ ಪಿ ಎಮ್ ಒಂದು ಮರ್ಡರ್ ಕೇಸ್ ಅಸಲ್ಟ್ ಕೇಸ್ ಆಗಿದೆ ಆಮೇಲೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದಿದ್ದಾರೆ ಮೂರು ಜನಗೆ ಔಟ್ ಆಫ್ ದಟ್ ಇಬ್ಬರು ಜನದು ಡೆತ್ ಆಗಿದೆ ಬ್ರಾಡ್ ಡೆತ್ ಆಗಿದೆ ಅವ್ರಿಗೆ ನಾವು ಕೂಡ ಚೆಕ್ ಮಾಡಿದ್ದೀವಿ ಈಗ ವೆಪನ್ಸ್ ವೆಪನ್ಸಿಂದ ಇಂಜುರಿ ಇದೆ ಅವ್ರಿಗೆ ಬ್ಲಡ್ ಲಾಸ್ ಕಾರಣ ಬಗ್ಗೆ ಅವ್ರದ್ದು ಡೆತ್ ಆಗಿದೆ ಮತ್ತು ಇನ್ನೊಬ್ಬರು ಥರ್ಡ್ ಪರ್ಸನ್ಗೆ ವಿಕ್ಟೋರಿಯಾ ಹಾಸ್ಪಿಟಲ್ ರೆಫರ್ ಮಾಡಿದ್ದಾರೆ ಸೊ ಅಲ್ಲಿ ಈಗ ಶಿಫ್ಟ್ ಮಾಡಿ ಮಾಡ್ತಾ ಇದ್ದಾರೆ ಅವ್ರಲ್ಲಿ ನಾವು ಮಾತಾಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ ಮೊದಲಿಂದ ಇವ್ರದ್ದು ಬಟ್ಲಲ್ಲಿ ಇಲ್ಲಿ ಅಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ ವಾಸ ಇದೆ ಮೊದಲಿಂದ ಗಲಾಟ ಇದೆ ಬೇರೆ ಬೇರೆ ವಿಷಯ ಬಗ್ಗೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಥರ ಇದೆ ಸೊ ಆಮೇಲೆ ಲಾಸ್ಟ್ ಲಾಸ್ಟ್ ಮಂತ್ ಕೂಡ ಏನಾದರೂ ಗಲಾಟೆ ವಗರ ಆಯಿತು ಆ ಟೈಮಿಗೆ ಕೂಡ ಕೇಸ್ ಕೌಂಟರ್ ಕೇಸ್ ಹೊರ ಆಗಿದೆ ಈಗ ಇವತ್ತು ಸಡನ್ ಆಗಿ ಅವರು ಜನ ಸ್ವಲ್ಪ ಸುಮಾರು ಜನ ಬಂದು ಈ ಮೂರು ಜನಗೆ ಅಟ್ಯಾಕ್ ಮಾಡಿದ್ದಾರೆ ಮತ್ತು ಈ ಥರ ಅವ್ರಿಗೆ ಇಂಜುರಿ ಕಾರಣ ಬಗ್ಗೆ ಡೆತ್ ಕೂಡ ಆಗಿದೆ ಎರಡು ಜನರು ನಾವು ಆಲ್ರೆಡಿ ನಮ್ಮ ಸ್ಟಾಫ್ಗೆ ಡಿಪ್ಲೂಟ್ ಮಾಡಿದ್ದೀವಿ ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ ಯಾರು ಯಾರು ಇನ್ವಾಲ್ವ್ ಇದ್ದಾರೆ ಮತ್ತು ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲೈ ಮಾಡಿದ್ದೀವಿ ಬಟ್ಲಲ್ಲಿ ಕಡೆ ಸೊ ದಟ್ ಇವಾಗ ಆಂಡ್ ಆರ್ಡರ್ ಸಿಚುವೇಶನ್ ಮತ್ತು ಪೀಸ್ಫುಲ್ ಕಂಡೀಷನ್ ಏನೂ ತೊಂದರೆ ಆಗಬಾರ್ದು ಎಲ್ಲ ಕಾನ್ಫಿಡೆನ್ಸಲ್ಲಿ ತೊಗೊಂಡಿರಿ ಫ್ಯಾಮಿಲಿಗೆ ಬೇಗ ಅರೆಸ್ಟ್ ಮಾಡ್ತೀವಿ ಹಿಂದೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ವಗರಾ ಇದೆ ಹಣಕಾಸು ವಿಚಾರ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ಬಗ್ಗೆ ಜಮೀನು ವಗರ ಅದು ಕೂಡ ಇದೆ ಆ ವಿಚಾರ ಬಗ್ಗೆ ರೆಗ್ಯುಲರ್ ಆಗಿ ಅವ್ರದ್ದು ಗಲಾಟೆ ಮಾಡ್ತಾ ಇದೆ ಈ ಥರ ಹೇಳ್ತಾ ಇದ್ದಾರೆ ಈಗ ಆರೋಪಿ ಸಿಗುತ್ತೆ ತೋ ಡೆಫಿನೆಟ್ಲಿ ಅವರಿಂದ ಫಸ್ಟ್ ಕನ್ಫರ್ಮ್ ಮಾಡ್ತೀವಿ ಈಗ ಎಕ್ಸಾಕ್ಟ್ ರೀಸನ್ ಏನಿದೆ ಇಂಟೆನ್ಷನ್ ಮೋಟಿವ್ ಏನಿದೆ ಆಮೇಲೆ ಡಿಸ್ಕಸ್ ಮಾಡ್ತೀವಿ ಅದು ನಾನು ಪ್ರೈಮೇಸಿಗೆ ನೋಡಿ ಈಗ ಜಸ್ಟ್ ಸೆವೆನ್ ಥರ್ಟಿ ಆಗಿದೆ ನಾವು ಕೂಡ ಹಾಸ್ಪಿಟಲಲ್ಲಿ ಈಗ ಜಸ್ಟ್ ನೋಡಿದ್ದೀವಿ ಫಸ್ಟ್ ಎಲ್ಲರಿಗೆ ಅರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕನ್ಫರ್ಮ್ ಮಾಡ್ತೀವಿ ಕಂಪ್ಲೇಂಟ್ ಕಂಪ್ಲೇನೇ ಜೊತೆ ಕೂಡ ಮಾತಾಡಿದ್ದೀವಿ ಕಂಪ್ಲೇಂಟ್ ತಗೊಂಡಿದ್ದೀವಿ ಕಂಪ್ಲೇಂಟ್ ರೆಜಿಸ್ಟರ್ ಆಗ್ತಾ ಇದ್ದೀವಿ ಸೊ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಪತ್ತೆ ಮಾಡ್ತೀವಿ ಯಾವ ಕಾರಣ ಬಗ್ಗೆ ಆಗಿದೆ ಮತ್ತು ಹಳೆ ವಿಚಾರ ಏನಿದೆ ಪತ್ತೆ ಮಾಡ್ತೀವಿ ಹೇಳ್ತಾ ಇದ್ದಾರೆ ಅವರು ಅದು ನಾವು ಕನ್ಫರ್ಮ್ ಮಾಡ್ತೀವಿ ಹಳೆ ವಿಚಾರ ವಿಚಾರ ಬಗ್ಗೆ ಹಳೆ ಟೈಮಲ್ಲಿ ಏನು ಗಲಾಟಾಗಿದೆ ಎಷ್ಟು ಕೇಸ್ ಆಗಿದೆ ಅದು ಎಲ್ಲ ವೆರಿಫೈ ಮಾಡಿಕೊಂಡು ಆಮೇಲೆ ಮುಂದೆ ಹೇಗೆ ಟಿವಿಷನ್